ಈ fits ಬಂದರೆ ಏನು ಮಾಡಬೇಕು ಡಾಕ್ಟ್ರೇ?
ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಇದೆ, ಬಟ್ ನಮಗೆ ಇಲ್ಲಿ ಸಿಗೋ ಕಬ್ಬಿಣಾಂಶನೂ ನನ್ನ ದೇಹದಲ್ಲಿ ಕಬ್ಬಿಣಾಂಶ ಒಂದೇನಾ?
ಹೌದು.
LI4 ಅನ್ನೋದು ಒಂದು ಇಂಪಾರ್ಟೆಂಟ್ ಏನದು ಎಮರ್ಜೆನ್ಸಿ ಪಾಯಿಂಟ್ ಅದು.
ಹಾಂ, ಓಕೆ.
ಸೊ ನಿಮ್ಮ ಕೈನ ಹಿಂಗೆ ಹಿಡಿದ್ರೆ ಇಲ್ಲೊಂದು ಗುಡ್ಡ ಥರ ಕಾಣಿಸುತ್ತೆ ನಿಮಗೆ.
ಹಾಂ, ಹೌದು.
ಸೊ ಈ ಎಡ್ಜ್ ಇದೆಯಲ್ಲ ಗುಡ್ಡ ಥರ, ಆ ಗುಡ್ಡದ ತುದಿಯಲ್ಲಿರುತ್ತೆ ಪಾಯಿಂಟ್.
ಹಾಂ ಹಾಂ,
ಸೊ ಯಾವಾಗ ಅದನ್ನು ಸ್ಟಿಮ್ಯುಲೇಟ್ ಮಾಡ್ತೀವಿ, ಎಂಥ ಶಾಕ್ ಇದ್ರೂ ಮನುಷ್ಯ ಎದ್ದೇಳ್ತಾನೆ.
ಓಕೆ. ಹಾಂ
ಸೊ ಇದನ್ನು ಸೆನ್ಸಿಬಲ್ ಆಗಿ ಅದನ್ನು ಅಲ್ಲೇ ಪ್ರೆಸ್ ಮಾಡೋಕೆ ಗೊತ್ತಾಗೋದಿಲ್ಲ. ಸೊ ನೀವು ಕಬ್ಬಣ ಇಟ್ಟರೆ ಹಿಂಗೆ ಅದುಮಿದ್ರೆ ಅದು ಆಟೋಮೆಟಿಕ್ ಸ್ಟಿಮ್ಯುಲೇಟ್ ಆಗುತ್ತೆ ಆ ಪಾಯಿಂಟ್.
ಹಾಂ, ಓಹೋ ಹೋ, ಅದಕ್ಕೋಸ್ಕರ ಕಬ್ಬಣ ಹಿಡಿಯೋದ.
ಅದಕ್ಕೋಸ್ಕರ ಕಬ್ಬಣ ಕೊಡೋದು, ಬೇರೆ ಇನ್ನೇನು ಗ್ರಿಪ್ ಸಿಗೋದಿಲ್ಲ ನಿಮಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾನು Dr. Vinay Kumar ಅವರ ಕ್ಲಿನಿಕ್ ಒಳಗಡೆ ಇದ್ದೀನಿ. ಸೊ ನನ್ನ ಕಾರ್ಯಕ್ರಮದಲ್ಲಿ ಇವತ್ತು ಕೂಡ ಅವರು ಜಾಯ್ನ್ ಆಗಿದ್ದಾರೆ. ನಾವು ಇಷ್ಟು ಹೆಲ್ತ್ ರಿಲೇಟೆಡ್ ಏನು ಕಾರ್ಯಕ್ರಮವನ್ನು ಮಾಡಿದ್ವಿ, ಅದರಲ್ಲಿ ಒಂದು ಕಾಮನ್ ಪ್ರಶ್ನೆ ಇದುವರೆಗೆ ಬಂದಿರೋದು, ಈ fits ಬಂದರೆ ಏನು ಮಾಡಬೇಕು ಡಾಕ್ಟ್ರೇ? ಬಹುಶಃ ನನಗೆ ಗೊತ್ತಿರುವಂಗೆ ಅದನ್ನು ಯಾರ್ಯಾರು ಕಮೆಂಟ್ ಹಾಕಿದ್ದಾರೆ ಅವರೆಲ್ಲ ಅದರಿಂದ ನೋವನ್ನು ಅನುಭವಿಸಿದವರೇ ಇರಬಹುದು.
ಅನುಭವಿಸ್ತಾರೆ.
ಮತ್ತು ನಾನು ಕೂಡ ನೋಡಿದ್ದೀನಿ, ಕೆಲವರು ಸುಮ್ಮನೆ ಕೆಲಸ ಮಾಡ್ತಾ ಇರ್ತಾರೆ, ಸಡನ್ನಾಗಿ ಬಿದ್ದೋಗ್ಬಿಡ್ತಾರೆ.
ಓಕೆ,
ಆಮೇಲೆ ಅವ್ರಿಗೆ ಕಬ್ಬಣ ಕೊಟ್ಟಿದ ತಕ್ಷಣ ಅದು ಹೆಂಗೆ ಸರಿ ಆಗುತ್ತೆ, ಅದು ನನಗೂ ಕೂಡ ಒಂದು ಕುತೂಹಲ, ಅದು ಹೆಂಗೆ ಸರಿ ಆಗುತ್ತೆ ಕಬ್ಬಣ ಕೊಟ್ಟಿದ ತಕ್ಷಣ ಅನ್ನೋದು ಇದೆ.
ಹೋಗ್ತಾರೆ ಅಂತ. ಓಕೆ,
ಮತ್ತು ತುಂಬ ಚಿಕ್ಕ ಮಕ್ಕಳಿಗೆ ಬರ್ತಾ ಇದೆ, ನಾನು ನೋಡಿದ್ದೀನಿ ಒಂದಿಷ್ಟು ಚಿಕ್ಕ ಮಕ್ಕಳಿಗೆ fits ಬಂದು ಬೀಳೋದು, ಆಮೇಲೆ ಅದಕ್ಕೆ ಒಂದು ಮೆಡಿಸಿನ್ ಮಾಡ್ತಾ ಇರೋದು, ಕಂಟಿನ್ಯೂ ಮೆಡಿಸಿನ್ ಮಾಡಿ ಒಂದು ಸಮ್ ಇಯರ್ ಆದ ನಂತರದಲ್ಲಿ ಅವ್ರಿಗೆ ಆ fits ಹೋಗೋದು, ಇದು ಕೂಡ ಆಗ್ತಾ ಇದೆಯಂತೆ.
ಹೌದು ಹೌದು, ಹೋಗೋದು.
ಸೊ ಇದೆಲ್ಲದ್ರ ಬಗ್ಗೆ ಓವರ್ ಆಲ್ ಆಗಿ ಒಂದಿಷ್ಟು ಮಾಹಿತಿ ಬೇಕು doctor.
ಏನು Okay sir, again technicalities enter ಆಗೋದು ಬೇಡ.
ಹ್ಞೂ ಹ್ಞೂ ಓಕೆ, ಎಸ್ ಎಸ್ ಎಸ್,
ಸೊ ಜನರಲೈಸ್ಡ್ ಆಗಿ ಹೇಳೋಣ, ಕಾಮನ್ ಮನುಷ್ಯರಿಗೆ ಅರ್ಥ ಆಗೋದೇನು ಅಂತ. epilepsy ಅಂತ ಕರಿತೀವಿ ನಾವು, ಅಥವಾ epilepsy ಅಟ್ಯಾಕ್ಸ್ ಅಂತ ಕರಿತೀವಿ ಮೆಡಿಕಲ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ.
ಹ್ಞೂ ಹೌದು, ಕರೆಕ್ಟ್,
ಆ ಅಟ್ಯಾಕ್ಸ್ ರಿಪೀಟೇಟಿವ್ ಆಗಿ ಬರೋದಕ್ಕೆ ಅಂದ್ರೆ ರಿಪಿಟೇಟಿವ್ fits ಅಂತ ಕರಿತೀವಿ.
ಎಸ್ ಎಸ್ ಎಸ್, ಹಾಂ ಹಾಂ,
ಸೊ ಇದಕ್ಕೆ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತಲೇ ಒಂದಿದೆ. ಸೊ ಅದರಲ್ಲಿ ಅಕ್ಯುಪಂಕ್ಚರ್ಲಿ ಸರಿ ಮಾಡಿರ್ತಕ್ಕಂಥದ್ದು ಒಂದು part of the story.
ಹ್ಞೂ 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 Okay,
Second part of the story, ಈ epilepsy ಬರ್ತಕ್ಕಂತಹ ಮಕ್ಕಳನ್ನ ಅಥವಾ ದೊಡ್ಡವ್ರನ್ನ ಕುತ್ಕೊಂಡು ಕರೆಸಿ ಮಾತಾಡಿದಾಗ ಒಂದಷ್ಟು ಇನ್ಫಾರ್ಮೇಷನ್ ಹೊರಗಡೆ ಬಂದಿದ್ದೇನು ಅಂದರೆ, ಅವ್ರ ಬಾಡಿ ಒಂದಷ್ಟು ಮಿನರಲ್ಸ್ಗಳನ್ನ, ಖನಿಜಾಂಶಗಳನ್ನ ಡೈಜೆಸ್ಟ್ ಮಾಡ್ಕೋತಿಲ್ವ ಅಥವಾ ಅಬ್ಸಾರ್ಬ್ ಮಾಡ್ಕೋತಿಲ್ಲ.
ಹಾಂ ಹಾಂ ಹಾಂ
ಇತ್ತೀಚೆಗೆ ನೀವು ಹೇಳ್ದಂಗೆ ಯಾಕೆ ಜಾಸ್ತಿ ಆಗ್ತದೆ ಅಂತಂದರೆ, ಒಲೆಗಳನ್ನ ಉಪಯೋಗಿಸೋದು ಕಡಿಮೆ ಮಾಡಿದ್ದೀವಿ.
ಹಾಂ ಹಾಂ
ಸೊ ನಿಮ್ಗೆ ಹೇಳ್ಬೋದು, ಸರ್ ಇದಕ್ಕೂ ಅದಕ್ಕೂ ಏನು ಸಂಬಂಧ, ಒಲೆ ಉಪಯೋಗಿಸೋದಕ್ಕೂ ಮಿನರಲ್ಸ್ಗೂ ಏನು ಸಂಬಂಧ?
ಹಾಂ ಹಾಂ,
ಒಂದು ಚಿಕ್ಕ ಎಕ್ಸಾಂಪಲ್ ಡಿಸ್ಕಸ್ ಮಾಡ್ಬಿಡೋಣ.
ಎಸ್,
ಕಟ್ಟಿಗೆ ಅಂದರೆ ಏನು? ಒಲೆ ಇಟ್ಟಿಗೆ ಕಟ್ಟಿಗೆ ಇಡ್ತಾರಲ್ಲ, ಕಟ್ಟಿಗೆ ಅಂದರೆ ಏನು?
ಹ್ಞೂ ಹ್ಞೂ ನ್ಯಾಚುರಲ್ ಆಗಿ ಮರ, ಎಸ್, ಹಾಂ, ನ್ಯಾಚುರಲ್ ಆಗಿ ಬರುವಂಥದ್ದು.
ಮರನ ಕಡ್ದಿರ್ತಾರೆ, ಬರೋಂಥದ್ದು.
ಹ್ಞೂ
ಅದನ್ನು ಸುಟ್ಟರೆ,
ಇದ್ದಿಲಾಗುತ್ತೆ,
ಪೂರ್ತಿ ಸುಟ್ಟರೆ
ಬೂದಿ ಆಗುತ್ತೆ.
ಆ ಬೂದಿ ಅನ್ನೋದೇನು?
ಬೂದಿ ಅನ್ನೋದು ಒಂದು ಮಿನರಲ್ಸಾ?
ಮಿನರಲ್ಸೇ.
ಎಸ್.
ಒಂದು ದೈತ್ಯಾಕಾರದ ಮರನ ನೀವು ಸುಟ್ಟರೆ ನಿಮ್ಗೆ ಉಳ್ಕೊಳ್ಳೋದು ಇಷ್ಟೇ ಮಿನರಲ್ಸ್.
ಹ್ಞೂ ಹ್ಞೂ
ಈ ಬೂದಿನ ಎಲ್ಲಿ ಬಿಸಾಕ್ತಾ ಇದ್ರು ಹಳೆ ಕಾಲದಲ್ಲಿ?
ಗೊಬ್ಬರದ ಗುಂಡಿ ಹಾಕ್ತಾಯಿದ್ರು, ಪಾತ್ರೆ ತೊಳೆಯೋಕೆ ಯೂಸ್ ಮಾಡ್ತಾಯಿದ್ರು.
ಗೊಬ್ಬರದ ಗುಂಡಿಗೆ ಹಾಕ್ತಿದ್ರು, ಯೂಸ್ ಮಾಡ್ತಾಯಿದ್ರು, ಜಮೀನಿಗೆ ಬಿಸಾಕ್ತಾ ಇದ್ರು, ಜಮೀನಿಗೆ ಹಾಕ್ತಾಯಿದ್ರು.
ಎಸ್ ಎಸ್, ಜಮೀನಿಗೆ ಹಾಕ್ತಾಯಿದ್ರು. ಹ್ಞೂ
ಸೊ ಅಂದರೆ ಏನಾಗ್ತಾ ಇತ್ತು? ಭೂಮಿ ಒಳಗಡೆ ಇರ್ತಕ್ಕಂಥ ಆಳದಲ್ಲಿ ಇರ್ತಕ್ಕಂತಹ ಮಿನರಲ್ಸ್ ಯಾವುದು ಮರದ ಮುಖಾಂತರ ಹೊರಗಡೆ ಬಂದಿತ್ತು, ಅದನ್ನು ಪುನಃ ವಾಪಸ್ಸು ಅಬ್ಸಾರ್ಬಬಲ್ ಫಾರ್ಮಲ್ಲಿ.
ಮತ್ತೆ ಪುನಃ
ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಇದೆ, ಬಟ್ ನಮಗೆ ಇಲ್ಲಿ ಸಿಗೋ ಕಬ್ಬಿಣಾಂಶನೂ ನನ್ನ ದೇಹದಲ್ಲಿ ಕಬ್ಬಿಣಾಂಶ ಒಂದೇನಾ?
ಹೌದು, ಅಲ್ಲ, ಎಸ್.
ನಮ್ಮದು ಬೇರೆ ಫಾರ್ಮಲ್ಲಿದೆ. ಅದೇ ಥರ ಆಕ್ಟಿವೇಟೆಡ್ ಫಾರ್ಮು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಬೂದಿ ಏನಾಗ್ತಿತ್ತು, ನೀವು ಪಾತ್ರೆ ತೊಳೆದಾಗ ಒಂದು ಸ್ವಲ್ಪ ರೆಸಿಡ್ಯೂಸ್ ಉಳ್ಕೊತಿತ್ತು, ಅಥವಾ ನೀವು ಗಿಡಗಳಿಗೆ ಹಾಕಿದಾಗ, ಜಮೀನಿಗೆ ಹಾಕಿದಾಗ ಫ್ರೆಶ್ ಆಗಿ ಸೊಪ್ಪು ತರಕಾರಿ ಸಿಗ್ತಿತ್ತಲ್ಲ, ಆ ಮಿನರಲ್ಸ್ಗಳು ನಮ್ಮ ದೇಹದೊಳಗಡೆ ಸೇರ್ತಿದ್ವು.
ಹ್ಞೂ ಓಕೆ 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 ಓಕೆ, ಹಾಂ,
ಗೊಬ್ಬರದ ಗುಂಡಿಗೆ ಹಾಕಿದ್ವಿ, ಆ ಗೊಬ್ಬರ ಜೊತೆಗೆ ಬೈಂಡ್ ಆಗ್ತಿತ್ತು, ಆವಾಗ ಫ್ರೆಶ್.
ಹೌದು
ಈಗ ಗೊಬ್ಬರಗಳೇ ಇಲ್ಲಲ್ಲ, ಬರೀ ಯೂರಿಯಾ DAP.
ಹೌದು.
ಸೊ ಅದು ಒಂದು ಪ್ರಾಬ್ಲಮ್. ಎರಡನೇದು, ಸಕ್ಕರೆ ಯಥೇಚ್ಛವಾಗಿ ಉಪಯೋಗಿಸೋಕೆ ಶುರು ಮಾಡಿದ್ವಿ.
ಹ್ಞೂ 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 ಹ್ಞೂ
ಯಾವ್ಯಾವ ಬಾಡಿ ಪಾರ್ಟ್ಸಲ್ಲಿ ನಿಮಗೆ ಸಕ್ಕರೆದ ಡೆಪಾಸಿಷನ್ ಕಾಣಿಸುತ್ತೋ ಆ ಕಾಯಿಲೆಗಳು ಬರ್ತವೆ.
ಹ್ಞೂ ಓಕೆ ಓಕೆ, ಹಾಂ,
ಸೊ ನಿಮಗೆ ಬೋನ್ಸ್ಗಳಲ್ಲಿ ಬಂತು, ಜಾಯಿಂಟ್ಸಲ್ಲಿ ಬಂತು ಅಂತಂದರೆ ಆರ್ಥರೈಟಿಸು, ಆಸ್ಟಿಯೋಪೊರೋಸಿಸು.
ಎಸ್.
ನಿಮಗೆ ಬ್ರೈನಲ್ಲಿ ಬಂತು ಅಂದರೆ ADHD. ಈ ಚಿಕ್ಕ ಮಕ್ಕಳಿಗೆಲ್ಲ ಅದೊಂದು ಈಗ ಒಂದು 2-3 ವರ್ಷದಿಂದ 5 ವರ್ಷದಿಂದ ಟ್ರೆಂಡ್ ಆಗಿಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಹಿಂಗೆ ತಿರ್ಗ್ಸಿದ್ರೆ ಸರ್ರ ಅಂತ ತಿರುಗ್ತಿತ್ತು ಅದು ಇದಿತ್ತು.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದಕ್ಕೊಂದು ಹೆಸರು ಕೂಡ ಇತ್ತು, ಅದೇನೋ ಅಂತಿದ್ರಪ್ಪ ಅದಕ್ಕೆ, ಸ್ಪಿನ್ನರ್.
ಹಾಂ, ಸೊ ಅದು ನಿಮಗೆ ಸ್ಪಿನ್ನರು ಏನು ಕರ್ಮನೋ ಅದೆಲ್ಲ ಬುದ್ಧಿಮಾಂದ್ಯ ಮಕ್ಕಳಿಗೆ ಬಂದಿತ್ತು ಸರ್ ಅದು.
ಹಾಂ, ಓಕೆ ಓಕೆ, ನಾವು ಬುದ್ಧಿ ಇರೋರು ಉಪಯೋಗ ಶುರು ಮಾಡೋದು.
ಇಡೀ ಬುದ್ಧಿ ಇರೋ ದೇಶನೇ ಉಪಯೋಗಿಸಿ ADHD
ಅಯ್ಯೋ, ಅದು ದೊಡ್ಡ ಹಾವಳಿ ಆಗ್ಬಿಟ್ಟಿತ್ತು ಸರ್. 1000 ರೂಪಾಯಿ 2000 ರೂಪಾಯಿ ಎಲ್ಲ ಹೋಗಿತ್ತು.
2000 ರೂಪಾಯಿಗೆ ಒಂದೊಂದು, ಹೌದು,
ಕಡೆಗೆ ಈ ಟ್ರಾಫಿಕ್ ಸಿಗ್ನಲಲ್ಲಿ 100 ರೂಪಾಯಿ 50 ರೂಪಾಯಿಗೆಲ್ಲ ಮಾರುವಂಥ ಪರಿಸ್ಥಿತಿ ಬಂತು.
ಮಾರೋದು ಬಂತು. ಕೊನೆಗೆ 10 ರೂಪಾಯಿ 20 ರೂಪಾಯಿಗೆ ಬಂದು ಈಗ ಅದನ್ನ ಯಾರು ಕೇಳೋರೇ ಇಲ್ಲ.
ಎಸ್ ಎಸ್, ಕೇಳೋರೇ ಇಲ್ಲ.
ಸೊ ಹಂಗೆ ಒಂದು ಬ್ಯಾಡ್ ಅಮೌಂಟ್ ಆಫ್ ಕನ್ಸ್ಯೂಮರಿಸಮ್ ಬಂದ್ಬಿಟ್ಟಿದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ರೇಟಲ್ಲಿ ಜಲ್ದಿ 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 ಏನು ಬೆಳೆಯುತ್ತೋ ಅವನ್ನೆಲ್ಲ ತಿಂದು ರೂಢಿ ಮಾಡ್ಕೊಳ್ಳೋದು ಒಂದು ಮಾಡಿದ್ವಿ. ಸೊ ಈ fits ಅಂತ ಬರೋದಕ್ಕೆ ಇವೆಲ್ಲ ಕಾರಣಗಳು.
ಹ್ಞೂ ಹ್ಞೂ ಹ್ಞೂ
ಊಟ ಸರಿಯಾಗಿ ಜೀರ್ಣ ಆಗದೆ ಇರೋದು, ಸರಿಯಾಗಿರೋ ಊಟ ತಿನ್ನದೇ ಇರೋದು, ಕೆಮಿಕಲ್ಸ್ಗಳ ಆಹಾರ ತಿನ್ನೋದು, ಪ್ರೋಸೆಸ್ ಫುಡ್ಸ್ ತಿನ್ನೋದು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಊಟದಲ್ಲಿ ಸತ್ವ ಇಲ್ಲ, ಮಿನರಲ್ಸ್ ಇಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಲ್ಲ, ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ಗಳು ಬೇಕಾಗಿರೋ ಕ್ವಾಂಟಿಟಿಯಲ್ಲಿ ಇಲ್ಲ. ಎಲ್ಲ ನಮಗೆ ಬರೀ ಯೂರಿಯಾ DAP ಹಾಕಿರ್ತಕ್ಕಂಥ ಕೆಮಿಕಲ್ಸು, ಔಷಧಿ ಹೊಡೆದಿರ್ತಕ್ಕಂಥ ಆಹಾರ, ಅದರಲ್ಲೂ ಹೆವಿ ಮೆಟಲ್ಸ್ ಎಲ್ಲ ಬಂದ್ಬಿಟ್ಟಿದೆ.
ಎಸ್, ಹೌದು. ಹ್ಞೂ ಹ್ಞೂ
Second part of the story ಬಂದು ಈ ರಿಪಿಟೇಟಿವ್ fits ಅಂತ. ಸೊ ಯಾವಾಗೆಲ್ಲ ಬಾಡಿ ಒಂದು ಅಮೌಂಟ್ ಆಫ್ ಶಾಕಿಗೆ ಹೋಗುತ್ತೆ, ನಮ್ಮ ದೇಹ ಅದನ್ನು ಪ್ರೋಸೆಸ್ ಮಾಡೋಕ್ಕಾಗಲ್ಲ, ಅವಾಗೆಲ್ಲ ಅವ್ರಿಗೆ ರಿಪೀಟೆಡ್ ಅಟ್ಯಾಕ್ಸ್ ಬರುತ್ತೆ.
ಹ್ಞೂ ಓಕೆ.
ಕಮಿಂಗ್ ಬ್ಯಾಕ್ ಟು ಅದ್ರದ್ದು ನಿಮಗೆ ಕಬ್ಬಣ ಕೊಟ್ಟರೆ ಸರಿಯಾಗುತ್ತೆ ಅನ್ನೋದು ನಮಗೆ ಇಲ್ಲೊಂದು ಇಂಪಾರ್ಟೆಂಟ್ ಎಮರ್ಜೆನ್ಸಿ ಪಾಯಿಂಟ್ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು,
ಹ್ಞೂ ಇಲ್ಲಿ.
ಇಲ್ಲಿ LI 14 ಅಂತ ಇದೆ, ಕಾಣಿಸುತ್ತೆ?
ಹಾಂ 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 ಎಸ್ ಎಸ್, ಕಾಣಿಸ್ತಿದೆ ಸರ್, ಕಾಣಿಸ್ತಿದೆ.
14 ಕಾಣಿಸ್ತಿಲ್ಲ.
ಹಾಂ,
ಸೊ ಅದು ಒನ್ ಆಫ್ the important.
ಇಲ್ಲಿ ಬರುತ್ತಾ ಅದು?
ಹೌದು ಹೌದು ಹೌದು.
ಓಕೆ, ಇಲ್ಲಿ. ಹಾಂ
ಸೊ ಅದು LI4 ಅನ್ನೋದು ಒಂದು ಇಂಪಾರ್ಟೆಂಟ್ ಏನದು ಎಮರ್ಜೆನ್ಸಿ ಪಾಯಿಂಟ್ ಅದು.
ಹಾಂ ಓಕೆ.
ಸೊ ನಿಮ್ಮ ಕೈನ ಹಿಂಗೆ ಹಿಡಿದ್ರೆ ಇಲ್ಲೊಂದು ಗುಡ್ಡ ಥರ ಕಾಣಿಸುತ್ತೆ ನಿಮಗೆ.
ಹಾಂ, ಹೌದು.
ಸೊ ಈ ಎಡ್ಜ್ ಇದೆಯಲ್ಲ ಗುಡ್ಡ ಥರ, ಆ ಗುಡ್ಡದ ತುದಿಯಲ್ಲಿರುತ್ತೆ ಪಾಯಿಂಟ್.
ಹಾಂ ಹಾಂ
ಸೊ ಯಾವಾಗ ಅದನ್ನು ಸ್ಟಿಮ್ಯುಲೇಟ್ ಮಾಡ್ತೀವಿ, ಎಂಥ ಶಾಕ್ ಇದ್ರೂ ಮನುಷ್ಯ ಎದ್ದೇಳ್ತಾನೆ.
ಓಕೆ. ಹಾಂ
ಸೊ ಇದನ್ನು ಸೆನ್ಸಿಬಲ್ ಆಗಿ ಅದನ್ನು ಅಲ್ಲೇ ಪ್ರೆಸ್ ಮಾಡೋಕೆ ಗೊತ್ತಾಗೋದಿಲ್ಲ. ಸೊ ನೀವು ಕಬ್ಬಣ ಇಟ್ಟರೆ ಹಿಂಗೆ ಅದುಮಿದ್ರೆ ಅದು ಆಟೋಮೆಟಿಕ್ ಸ್ಟಿಮ್ಯುಲೇಟ್ ಆಗುತ್ತೆ ಆ ಪಾಯಿಂಟ್.
ಹಾಂ ಓಹೋ ಹೋ ಹೋ, ಅದಕ್ಕೋಸ್ಕರ ಕಬ್ಬಣ ಹಿಡಿಯೋದ?
ಅದಕ್ಕೋಸ್ಕರ ಕಬ್ಬಣ ಕೊಡೋದು. ಬೇರೆ ಇನ್ನೇನು ಗ್ರಿಪ್ ಸಿಗೋದಿಲ್ಲ ನಿಮಗೆ. ನಮ್ಮ ಬಾಡಿ ಕ್ರೇವ್ ಮಾಡ್ತಿರುತ್ತೆ. ಸೊ ಕಬ್ಬಣ ಸಿಕ್ಕರೆ ಜಲ್ದಿ ಸ್ಟಿಮ್ಯುಲೇಟ್ ಆಗುತ್ತೆ ಅನ್ನೋದಕ್ಕೆ.
ಹಾಂ,
ಸೊ LI4ಗೆ
ಓ ಮೈ ಗಾಡ್. ಓಹೋ ಹೋ ಹೋ.
ಈ ಪಾಯಿಂಟ್ ಇಲ್ಲಿ ಮೂಗು ಮತ್ತು ತುಟಿ ಕೆಳಗಡೆ ನಿಮಗೆ 26 ಕಾಣಿಸುತ್ತಾ?
ಹ್ಞೂ ಹ್ಞೂ ಓಕೆ, ಇದು ಓಕೆ.
ಇಲ್ಲಿ 26 ಅಂತಿದೆಲ್ಲ.
ಹಾಂ ಹಾಂ ಎಸ್ ಎಸ್ ಎಸ್. ಹಾಂ, 26 27 ಇದೆ, ಅದರಲ್ಲಿ 26.
ಸೊ ಅದು ಒಂದು ಎಮರ್ಜೆನ್ಸಿ ಪಾಯಿಂಟ್ ಹೇಳಂತಿದೆಲ್ಲ. ಸೊ 26 ಕರೆಕ್ಟಾಗಿ ಮೂಗಿನ ತುಟಿ ಸೆಂಟ್ರಿಗೆ ಬರ್ತಕ್ಕಂಥ ಪಾಯಿಂಟ್.
ಹಾಂ, ಓಕೆ.
ಸೊ ಅದು ಇಂಪಾರ್ಟೆಂಟ್ ಪಾಯಿಂಟ್ ಎಮರ್ಜೆನ್ಸಿಗೆ.
ಹಾಂ, ಅದನ್ನು ಪ್ರೆಸ್ ಮಾಡಬೇಕಾ?
ಯಾವುದೇ ಥರದ, ಹೌದು, ಯಾವುದೇ ಥರದ ಶಾಕಲ್ಲಿದ್ರು, ಎಪಿಲೆಪ್ಸಿನೇ ಅಲ್ಲ, ಬೇರೆ ಯಾವುದೇ ಥರ ಶಾಕಲ್ಲಿದ್ರು ಅದನ್ನು ಪ್ರೆಸ್ ಮಾಡೋದ್ರಿಂದನೂ ಇದಿರ್ತಾರೆ.
ಹಾಂ ಹಾಂ, ವಾವ್.
ಸೊ ಈ ಒಂದು 2-3 ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದೆ.
ಹಾಂ ಹಾಂ
ಕಾಲಲ್ಲಿ ಒಂದು ಪಾಯಿಂಟ್ ಇದೆ,
ಹ್ಞೂ ಹ್ಞೂ ಕಾಲಲ್ಲಿ ಎಲ್ಲಿ?
ಕಾಲಲ್ಲಿ ಪೂರ್ತಿ ಕೆಳಗಡೆ ಇಲ್ಲಿ ಕಾಣಿಸುತ್ತೆ, ಇಲ್ಲಿದೆಲ್ಲ.
ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ
ಸೊ ಅದು ಕಿಡ್ನಿ 1 ಮೆರಿಡಿಯನ್ ಅದು.
ಹಾಂ ಹ್ಞೂ ಹ್ಞೂ ಇಲ್ಲಿ ಪ್ರೆಸ್ ಮಾಡಬೇಕಾ?
ಸೊ ಕಿಡ್ನಿ ಮೆರಿಡಿಯನ್ ಕಾಲಲ್ಲಿ ಅಲ್ಲಿ ಪ್ರೆಸ್ ಮಾಡಬೇಕು. ಸೊ ಜೋರಾಗಿ ಏನಾದ್ರು ಹಿಡ್ಕೊಂಡು ಪ್ರೆಸ್ ಮಾಡಿದರೆ ಸೊ ಅಲ್ಲಿ ಆಟೋಮೆಟಿಕ್ಕಾಗಿ ಬಾಡಿಯ ಶಾಕಿಂದ ಹೊರಗಡೆ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ ಓಕೆ. ಓಹೋ.
ಇವೆಲ್ಲ ಎಮರ್ಜೆನ್ಸಿ ಪಾಯಿಂಟ್ಸ್ಗಳಂತಲೇ ಕರಿತೀವಿ.
ಹ್ಞೂ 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 ಈಗ ಕಬ್ಬಣ ಕೊಡೋ ಉದ್ದೇಶ ಅದು.
ಹೌದು, ಈ LI4 stimulate ಆದ್ದರಿಂದ ಏನಾಗೋದಿಲ್ಲ.
ಈ ಕಬ್ಬಣದಿಂದ ಏನೂ ಆಗಲ್ಲ ಹಂಗಾರೆ. ಹಾಂ ಹಾಂ ಹಾಂ
ಸೊ ಬೇರೆ ಯಾವುದಾದ್ರೂ ಕೊಡೋಕ್ಕೆ, ಈಗ ಹೆಣ್ಮಕ್ಳಿಗೆ ಯಾರಾದರೂ ಬಳೆ ಕೊಡಲಿ ಬಂಗಾರದ್ದು, ನೆಗ್ಗೋಗ್ಬಿಡುತ್ತೆ ಅದು.
ನೆಗ್ಗೋಗ್ಬಿಡುತ್ತೆ. ಎಸ್ ಎಸ್ ಎಸ್.
ಆ ಬೈಕೆ ಕೊಡಲ್ಲ.
ಹಾಂ ಹಾಂ
ಶಾರ್ಪ್ ಆಬ್ಜೆಕ್ಟ್ಸ್ ಕೊಟ್ಟರೆ ಕಿತ್ಕೊಬಿಡ್ತಾರೆ, ಚುಚ್ಕೊಬಿಡ್ತಾರೆ ಅನ್ನೋ ರೀಸನ್ಗೆ ಸ್ಪೆಸಿಫಿಕ್ ಆಗಿ ಕೀ ಹುಡುಕಿ ಕೊಡ್ತಾರೆ. ಕೀ ಯಾವಾಗಲೂ ರೌಂಡ್ ಬ್ಲಂಟ್ ಎಂಡ್ಸ್ ಇರ್ತವೆ, ಶಾರ್ಪ್ ಎಡ್ಜಸ್ ಇರಲ್ಲ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಕೀ ಕೊಡ್ತಾರೆ ಇದು.
ಓಕೆ ಓಕೆ.
ಸೊ ಅದು ಬಿಟ್ಟರೆ ಅದಕ್ಕಂತ ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಈ ಲಾರ್ಜ್ ಇಂಟೆಸ್ಟೈನ್ 4 ಮೆರಿಡಿಯನ್ನು ಆಕ್ಟಿವೇಟ್ ಆಗೋಕ್ಕೋಸ್ಕರನೇ ಅದನ್ನು ಕೊಡೋದು
ಹಾಂ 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 ಈಗ ಸಮ್ ಇಯರ್ಸ್ ಅವರು ಟ್ಯಾಬ್ಲೆಟ್ಸ್ ತಗೊಂಡ ನಂತರ ಅದು ಸರಿ ಆಗತ್ತೆ, ಮತ್ತೆ ಟ್ಯಾಬ್ಲೆಟನ್ನು ಬಿಟ್ಟು ನಾರ್ಮಲಾಗಿ ಅವ್ರು ಬದುಕಬಹುದು. ಮಕ್ಕಳಲ್ಲಿ ಇದನ್ನು ಕಾಣಿಸ್ಕೊಂಡ್ರೆ ಒಂದು ವಯಸ್ಸಾದ ನಂತರ ಸರಿ ಹೋಗುತ್ತೆ ಅನ್ನೋದನ್ನು ನಾನು ಕೆಲವೊಂದು ಕೇಳಿದ್ದೀನಿ ಮತ್ತು ನೋಡಿದ್ದೀನಿ ನಾನು ಕೂಡ.
ಕೇಳಿದ್ರು. ಅದೇ ಹೌದು ಸರ್, ಅದೇ ಹೌದು ಹೌದು.
ಸೊ ಅದು ಹೌದಾ ಅದು ಅಂತ? ಹ್ಞೂ
ಕೆಲವ್ರಿಗೆ ಅದೇ ಹೇಳ್ತಿದ್ವಲ್ಲ ನಾವು, ಒಂದಷ್ಟು ಮಿನರಲ್ಸ್ಗಳು ದೇಹಕ್ಕೆ ಅಬ್ಸರ್ಬ್ ಆಗೋಕ್ಕೆ ಶುರುವಾದರೆ ದೇಹ ತನ್ನನ್ನು ತಾನು ಸರಿ ಮಾಡ್ಕೊಳ್ಳೋದು ಒಂದಷ್ಟು ಕೆಪಾಸಿಟಿ ಬರುತ್ತೆ.
ಓಕೆ.
ನಾವು ನೀರಿನ ಬಗ್ಗೆ ಮಾತಾಡ್ತಾ ಇದ್ವಿ, ಈಗ ಎಲ್ಲ ಕಡೆ ಅಸಿಡಿಕ್ ವಾಟ್ರು, ನೀರಲ್ಲಿ ಮಿನರಲ್ ಸಿಗ್ತಾ ಇಲ್ಲ, ಊಟದಲ್ಲಿ ಮಿನರಲ್ ಸಿಗ್ತಾ ಇಲ್ಲ, ಮತ್ತು ಇದೆಲ್ಲ ರೆಪರ್ಕೇಶನ್ಸ್ ಬರಬೇಕಲ್ಲ ದೇಹದಲ್ಲೆಲ್ಲಾದರೂ, ಅಲ್ಲಿ ಇದು ಬರ್ತಿದೆ.
ಓಹೋ. ಎಸ್ ಎಸ್. ಹ್ಞೂ ಹ್ಞೂ ಕರೆಕ್ಟ್.
ಸೊ ಅದು ಒಂದು.
ಹ್ಞೂ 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 ಹ್ಞೂ
ನಂದು ಪರ್ಸನಲ್ ಚಾಯ್ಸ್ ಆಫ್ ಟ್ರೀಟ್ಮೆಂಟ್ ಅಂತಂದರೆ, ತಂದೆ ತಾಯಿ ಅಂದ್ರೆ ಯಾರಿದ್ದಾರೆ, ಅವ್ರು ರೆಗ್ಯುಲರ್ ನೋಡ್ಕೊಳ್ಳೋರು ಯಾರಿದ್ದಾರೆ, ಅವ್ರು ಸುಮ್ಮನೆ ಮಾತ್ರೆ ಮೇಲೆ ದುಡ್ಡು ಹಾಕಿ ಅವರ ಹೆಲ್ತನ್ನ ಕೆಡಿಸೋದ್ರ ಬದಲು ಈ ಥರದ್ದು ಒಂದಿನದ್ದು ಶಾರ್ಟ್ ಕೋರ್ಸಸ್ಗಳಿರುತ್ತೆ, ಸ್ಪೆಸಿಫಿಕ್ ಕಾಯಿಲೆಗಳಿಗೆ ಈ ಅಕ್ಯುಪಂಕ್ಚರ್, ಅಕ್ಯುಪ್ರೆಷರ್ದು ಕೋರ್ಸಸ್ಗಳಿರುತ್ತೆ.
ಹ್ಞೂ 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 ಹ್ಞೂ
ಅಂಥ ಕಡೆ ಅವ್ರು ಕಲಿತು ಅವ್ರ ಮಕ್ಕಳಿಗೆ ಡೈಲಿ ಬೇಸಿಸಲ್ಲಿ ಟ್ರೀಟ್ಮೆಂಟ್ ಮಾಡೋದು is a very good option.
ಹ್ಞೂ ಹ್ಞೂ ಎಲ್ಲಿ ನಡೆಯುತ್ತೆ ಸರ್ ಅಂಥ ಕೋರ್ಸ್ಗಳು? ಹೆಂಗೆ ಸರ್ಚ್ ಹೆಂಗೆ ಮಾಡಬೇಕು, ಹೆಂಗೆ ಗೊತ್ತಾಗುತ್ತೆ ನಮ್ಮಂಥವ್ರಿಗೆ ಅಂತ?
ಗೊತ್ತಾ? ಅದೇ ಸರ್, ಈಗ ಲೈಕ್ ಸ್ಪೆಸಿಫಿಕ್ಕಾಗಿ ಎಪಿಲೆಪ್ಸಿಗೆ ಬೇಕು ಅಂತಂದರೆ ಅವರಷ್ಟು ಜನ ಕಾಂಟ್ಯಾಕ್ಟ್ ಮಾಡಲಿ.
ಹಾಂ,
ಒಂದು ಸೆಷನ್ ಬೇಕಾದ್ರೆ ನಾನೇ ಅವ್ರಿಗೆ ಹೇಳ್ಕೊಟ್ಬಿಡ್ತೀನಿ. ಒಂದು ದಿವಸದ ಬೇಕಾದ್ರೆ ಕ್ಲಾಸಸ್ ಮಾಡೋಣ.
ಓಕೆ ಓಕೆ. ಹಾಂ ಹಾಂ.
ಅದರ್ವೈಸ್ ಇನ್ ಜನರಲ್ ಆಗಿ ಆ ಥರದ ಎಷ್ಟೊಂದು ಕ್ಲಾಸಸ್ಗಳು ನಡೀತಾ ಇರುತ್ತೆ, ಬೇರೆ ಬೇರೆಯವರು ಬೇರೆ ಬೇರೆ ಕಡೆ ಮಾಡ್ತಿರ್ತಾರೆ.
ಓಹೋ.
So we can go ahead, ಅಲ್ಲೆಲ್ಲ ಹೋಗಿ ಕಲಿತು ಪ್ಲ್ಯಾನ್ ಮಾಡ್ಕೊಳ್ಳೋದೊಂದು.
ಓಕೆ. ಹ್ಞೂ ಹ್ಞೂ
ನಮ್ಮ ಹತ್ರ we are planning ಇದನ್ನು ಸ್ಪೆಸಿಫಿಕ್ ಕಾಯಿಲೆಗಳಿಗೆ ಅವ್ರ ಮನೇಲೇ ಟ್ರೀಟ್ ಮಾಡ್ಕೊಳ್ಳೋ ಅಂಥದ್ದು ಥಿಂಗ್ಸ್ಗಳನ್ನ.
ಹ್ಞೂ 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 ಹ್ಞೂ.
ಬಟ್ ಅದು ಯಾರಿಗೊಂದು ಧೈರ್ಯ ಬೇಕಷ್ಟೇ, ಧೈರ್ಯ ಇದ್ದು ಕಲಿತು ಸರಿ ಮಾಡ್ಕೋತೀನಿ ಅಂತ ಮಾಡ್ಕೋಬೋದು.
ಧೈರ್ಯ ಬೇಕಾ? ಹ್ಞೂ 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 ಹ್ಞೂ.
ಎಷ್ಟೊಂದು ಪೇಷಂಟ್ಸ್ಗೆ ಅದನ್ನ ಹೇಳ್ಕೊಟ್ಟಿದ್ದೀವಿ ನಮ್ಮ ಮನೇಲೇ, ಈ ಕಿಡ್ನಿ ಹಾಳಾಗಿರೋರಿಗೆ ಅಥವಾ ಪ್ಯಾರಲಿಸಿಸ್ ಆಗಿರೋರಿಗೆಲ್ಲ, ತುಂಬ ದೂರದಿಂದ ಬರೋರಿಗೆಲ್ಲ, ಸೊ ಮನೇಲೇ ಮಾಡ್ಕೊಳ್ಳಿ ಅಂತ ಹೇಳ್ಕೊಡ್ತೀನಿ.
ಓಕೆ ಓಕೆ. ಹ್ಞೂ ಹ್ಞೂ.
ಸೊ ಅಷ್ಟು ಮಾಡ್ಕೊಂಡ್ರೆ ಸಾಕಾಗುತ್ತೆ ಸರ್.
ಓಕೆ.
ದೇಹಕ್ಕೆ ತುಂಬ ಬುದ್ಧಿವಂತಿಕೆ ಇದೆ.
ಹ್ಞೂ.
ನಾನು ಸುಮಾರು ಸರಿ ಹೇಳ್ತಾ ಇರ್ತೀನಿ, ದೇಹ ಪ್ರಾಣನ ಬಿಟ್ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಪಟ್ ಅಂತ ಬಿಟ್ಕೊಟ್ಬಿಡುತ್ತೆ. ನಿಮ್ಮ ಹತ್ರ ಎಷ್ಟು ದುಡ್ಡಿದ್ರು, ನೀವು ಯಾವ ಪೊಸಿಷನ್ ಇದ್ರೂ ದೇಹ ನಿಮ್ಮ ಮಾತು ಕೇಳಲ್ಲ, ಆತ್ಮ ನಿಮ್ಮ ಮಾತು ಕೇಳಲ್ಲ.
Yes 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 yes. Correct.
ಅದೇನೋ ಸಿಂಪ್ಟಮ್ಸ್ ಸೈನು ತೋರಿಸ್ತಾ ಇದೆ ಅಂತಂದರೆ ಅದಕ್ಕೆ ಬದುಕಕ್ಕೆ ಆಸೆ ಇದೆ, ಅದಕ್ಕೋಸ್ಕರನೇ ಮಾಡ್ಕೋತಾ ಇರುತ್ತೆ, ಅದನ್ನು ಸರಿ ಮಾಡ್ಕೋತಾ ಇರುತ್ತೆ ಅದು.
ಹ್ಞೂ ಹ್ಞೂ.
ಸೊ ಆ ಪ್ರೋಸೆಸ್ನ ನಾವು ಇನಿಷಿಯೇಟ್ ಮಾಡಿ ಅದಕ್ಕೆ ಪುಷ್ಟಿ ತುಂಬಬೇಕು ಅಷ್ಟೇ. ಸೊ ಅಷ್ಟರಲ್ಲೇ ಸರಿ ಆಗುತ್ತೆ.
Okay okay. ಸೂಪರ್ ಸರ್. ನನಗೂ ಕೂಡ ಕೆಲವೊಂದು ವಿಚಾರಗಳು ಗೊತ್ತಿರಲಿಲ್ಲ. ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಸುಮಾರು ವಿಚಾರಗಳನ್ನು ತಿಳ್ಕೊಂಡೆ. ಸೊ ಗೊತ್ತಿಲ್ಲ ನನಗೆ, ಯಾಕಂದರೆ ಸುಮಾರು ಜನ ಇದ್ರ ಬಗ್ಗೆ ಕೇಳ್ತಾನೆ ಇದ್ರು.
ಹ್ಞೂ
ನಾವು ಯಾರ ಕಮೆಂಟನ್ನು ಕೂಡ ನೆಗ್ಲೆಕ್ಟ್ ಮಾಡಲ್ಲ.
ಮಾಡಲ್ಲ.
ನಾವು ಮಾತಾಡೋ ವಿಚಾರ ಒಂದು 10 ದಿನ ಲೇಟ್ ಆಗ್ಬೋದು, ಯಾಕಂದರೆ ಒಂದು ದಿನಕ್ಕೆ ಒಂದೇ ವಿಚಾರನ ಕೊಡೋಕೆ ಸಾಧ್ಯ ಆಗೋದು ನಮಗೆ.
ಹ್ಞೂ
ಸೊ ನಮಗೂ ಸಮಯ ಬೇಕಾಗುತ್ತೆ, ತುಂಬ ಕೆಲಸಗಳಿರುತ್ತೆ, ಅದ್ರ ಮಧ್ಯೆ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹೌದು ಹೌದು.
ಸೊ ಹಂಗಾಗಿ ಇವತ್ತು ಅದ್ರ ಬಗ್ಗೆ ಸರಿಯಾದ ಮಾಹಿತಿ, fits ಬಗ್ಗೆ ನಾವು ಏನು ಮಾತಾಡಬೇಕಿತ್ತು ಅದನ್ನು ಮಾತಾಡಿದ್ದೀವಿ. ಸೊ ಇನ್ನೂ ಕೂಡ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ನೆಕ್ಸ್ಟ್ ಸೆಷನಲ್ಲಿ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾವು ಕೊಡ್ತೀವಿ. ಸೊ ಇವತ್ತಿಗೆ ಇಷ್ಟು ಸಾಕು ಅಂತ ಅಂದ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.